ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ daily updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ 46 ಕೋಟಿ jio ಬಳಕೆದಾರರಿಗೆ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಏನೆಲ್ಲ ಆಫರ್ನ ಕೊಟ್ಟಿದ್ದಾರೆ, ಟೋಟಲ್ ಇನ್ಫಾರ್ಮೇಷನ್ನ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ನೋಡಿದ್ರೆ ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಹೊಸದಾಗಿ ವಿಸಿಟ್ ಮಾಡಿ ಏನಾದರೂ ವಿಡಿಯೋ ನೋಡ್ತಿದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಬಿಡೋಣ. ಸ್ನೇಹಿತರೆ, 200 ದಿನಗಳ ವ್ಯಾಲಿಡಿಟಿಯ ಪ್ಲ್ಯಾನ್ ಬಿಡುಗಡೆ. ಸ್ನೇಹಿತರೆ, ನೀವು ದುಬಾರಿ ಮಾಸಿಕ ರೀಚಾರ್ಜ್ ಯೋಜನೆಗಳನ್ನು ಮತ್ತೆ ಮತ್ತೆ ತೆಗೆದುಕೊಳ್ಳಲು ಬಯಸುತ್ತಿದ್ದರೆ jio ನಿಮಗಾಗಿ ತನ್ನ ಪಟ್ಟಿಗೆ ಹಲವು ಕೈಗೆಟುಕುವ ಯೋಜನೆಗಳನ್ನು ಸೇರಿಸಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ jio ಯಾರೆಲ್ಲ ಹೊಂದಿದ್ದೀರಾ ಅವರಿಗೆ ಒಂದು ಬಂಪರ್ ಗುಡ್ ನ್ಯೂಸ್ ಸ್ನೇಹಿತರೆ. ಏನು ಗುಡ್ ನ್ಯೂಸು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವು 365 ದಿನಗಳವರೆಗೆ ಸಾಕಷ್ಟು ಹಣವನ್ನು ಖರ್ಚು ಮಾಡಲು ಸಾಧ್ಯವಾಗದಿದ್ದರೆ ಸ್ನೇಹಿತರೆ, ಜಿಯೋದ ಪೋರ್ಟ್ಫೋಲಿಯೋ 200 ದಿನಗಳವರೆಗೆ ಇರುವ ರೀಚಾರ್ಜ್ ಯೋಜನೆಯನ್ನು ಸಹ ಹೊಂದಿದೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಬೆಂಗಳೂರು, ಇಂದಿನ ಕಾಲದಲ್ಲಿ ದಿನನಿತ್ಯದ ಅನೇಕ ಕೆಲಸಗಳು ಮೊಬೈಲ್ ಮೂಲಕವೇ ನಡೆಯುತ್ತಿದೆ. ಆದಾಗ್ಯೂ ರೀಚಾರ್ಜ್ ಯೋಜನೆಗಳು ದುಬಾರಿಯಾಗುವುದರಿಂದ ಪ್ರತಿ ತಿಂಗಳು ಮೊಬೈಲ್ ರೀಚಾರ್ಜ್ ಮಾಡುವುದು ಕೂಡ ಸ್ವಲ್ಪ ದುಬಾರಿಯಾಗಿದೆ ಅಂತಲೇ ಹೇಳ್ಬೋದು. ಆದರೆ ದೇಶದ ಪ್ರಮುಖ ಟೆಲಿಕಾಂ ಕಂಪನಿ ಈಗ ದುಬಾರಿ ರೀಚಾರ್ಜ್ ಯೋಜನೆಗಳಿಂದ ಕೋಟ್ಯಂತರ ಗ್ರಾಹಕರಿಗೆ ದೊಡ್ಡ ಪರಿಹಾರ ನೀಡಿದೆ ಸ್ನೇಹಿತರೆ. jio ತನ್ನ ಪೋರ್ಟ್ಫೋಲಿಯೋದಲ್ಲಿ ಕಡಿಮೆ ಬೆಲೆಗೆ ದೀರ್ಘ ಅವಧಿಯ ಮಾನ್ಯತೆಯನ್ನು ನೀಡುವ ಹಲವು ಯೋಜನೆಗಳನ್ನು ಸೇರಿಸಿದೆ ಅಂತಲೇ ಹೇಳ್ಬೋದು. ಹಾಗಿದ್ದರೆ ಟೆಲಿಕಾಂ ವಲಯದಲ್ಲಿ ರಿಲಯನ್ಸ್ jio ಅತಿ ದೊಡ್ಡ ರೀಚಾರ್ಜ್ ಯೋಜನೆಗಳನ್ನು ಹೊಂದಿದೆ. jio ಪೋರ್ಟ್ಫೋಲಿಯೋದಲ್ಲಿ ಅಗ್ಗದ ಮತ್ತು ದುಬಾರಿ ಯೋಜನೆಗಳು ಲಭ್ಯವಿದೆ. ಅದೇ ರೀತಿ ಕಂಪನಿಯು ತನ್ನ ಗ್ರಾಹಕರಿಗೆ ಅಲ್ಪಾವಧಿ ಮತ್ತು ದೀರ್ಘಾವಧಿಯ ರೀಚಾರ್ಜ್ಗಳನ್ನು ನೀಡುತ್ತಿದೆ. ನೀವು jio ಸಿಮ್ ಬಳಸುತ್ತಿದ್ದರೆ ಸ್ನೇಹಿತರೆ, ನಿಮ್ಮ ಬಜೆಟ್ ಮತ್ತು ಅವಶ್ಯಕತೆಗೆ ಅನುಗುಣವಾಗಿ ಯಾವುದೇ ಯೋಜನೆಯನ್ನು ಆಯ್ಕೆ ಮಾಡಬಹುದು. ನೀವು ದುಬಾರಿ ಮಾಸಿಕ ರೀಚಾರ್ಜ್ ಯೋಜನೆಗಳನ್ನು ಮತ್ತೆ ಮತ್ತೆ ತೆಗೆದುಕೊಳ್ಳಲು ಬಯಸುತ್ತಿದ್ದರೆ jio ನಿಮಗಾಗಿ ತನ್ನ ಪಟ್ಟಿಗೆ ಹಲವು ಕೈಗೆಟುಕುವ ಯೋಜನೆಗಳನ್ನು ಸೇರಿಸಿದೆ. ನೀವು 365 ದಿನಗಳವರೆಗೆ ಸಾಕಷ್ಟು ಹಣವನ್ನು ಖರ್ಚು ಮಾಡಲು ಸಾಧ್ಯವಾಗದಿದ್ದರೆ ಸ್ನೇಹಿತರೆ, ಜಿಯೋದ ಪೋರ್ಟ್ಫೋಲಿಯೋ 200 ದಿನಗಳವರೆಗೆ ಇರುವ ರೀಚಾರ್ಜ್ ಯೋಜನೆಯನ್ನು ಸಹ ಹೊಂದಿದೆ ಅಂತಲೇ ಹೇಳ್ಬೋದು. ಈ ಅದ್ಭುತ ಪ್ರೀಪೇಯ್ಡ್ ಯೋಜನೆಯ ಬಗ್ಗೆ ವಿವರವಾದ ಮಾಹಿತಿಯನ್ನು ಇವಾಗ ತಿಳಿಸ್ಕೊಡ್ತೀನಿ ಸ್ನೇಹಿತರೆ.
ರಿಲಯನ್ಸ್ jio ಪ್ರಸ್ತುತ ಪಟ್ಟಿಯಲ್ಲಿರುವ ತನ್ನ 46 ಕೋಟಿ ಗ್ರಾಹಕರಿಗೆ 2025 ರುಗಳ ಉತ್ತಮ ರೀಚಾರ್ಜ್ ಯೋಜನೆಯನ್ನು ಹೊಂದಿದೆ. ನೀವು ಹಲವಾರು ತಿಂಗಳುಗಳ ಕಾಲ ಏಕಕಾಲದಲ್ಲಿ ರೀಚಾರ್ಜ್ ಮಾಡುವ ತೊಂದರೆಯಿಂದ ಮುಕ್ತರಾಗಲು ಬಯಸಿದರೆ ಸ್ನೇಹಿತರೆ, ನೀವು ಈ ರೀಚಾರ್ಜ್ ಯೋಜನೆಯನ್ನು ಖರೀದಿಸಬಹುದು. ಈ ಯೋಜನೆಯಲ್ಲಿ jio ಗ್ರಾಹಕರಿಗೆ ಪೂರ್ಣ 200 ದಿನಗಳ ಮಾನ್ಯತೆಯನ್ನು ನೀಡುತ್ತಿದೆ. jio ಈ ಯೋಜನೆಯನ್ನು ಅತ್ಯುತ್ತಮ 5G ಯೋಜನೆ ಎಂದು ಪಟ್ಟಿಗೆ ಸೇರಿಸಿದೆ ಸ್ನೇಹಿತರೆ. ಹಾಗಿದ್ರೆ ಈ ಯೋಜನೆಯಲ್ಲಿ ನೀವು ಸಾಕಷ್ಟು ಡೇಟಾವನ್ನು ಪಡೆಯಬಹುದಾ ಅಂತ ಅನ್ನೋದನ್ನ ಕೇಳೋದಾದರೆ, ಈ ರೀಚಾರ್ಜ್ ಯೋಜನೆಯಲ್ಲಿ jio ಗ್ರಾಹಕರಿಗೆ ಎಲ್ಲ ನೆಟ್ವರ್ಕ್ಗಳಿಗೆ ಅನಿಯಮಿತ ಕರೆ ಸೌಲಭ್ಯ ನೀಡಲಾಗುತ್ತದೆ. ನೀವು ಸ್ಥಳೀಯ ಮತ್ತು STD ನೆಟ್ವರ್ಕ್ಗಳಲ್ಲಿ ಮುಕ್ತವಾಗಿ ಮಾತನಾಡಬಹುದು. ಇದರೊಂದಿಗೆ ಪ್ಯಾಕ್ನಲ್ಲಿ ಪ್ರತಿದಿನ 100 ಉಚಿತ SMS ಸಹ ನೀಡಲಾಗುತ್ತಿದೆ. ಇದರಲ್ಲಿ ಲಭ್ಯವಿರುವ ಡೇಟಾ ಪ್ರಯೋಜನಗಳ ಬಗ್ಗೆ ಮಾತನಾಡಿದರೆ ಒಟ್ಟು 500 GB data ಲಭ್ಯವಿದೆ ಸ್ನೇಹಿತರೆ. ನೀವು ಪ್ರತಿದಿನ 2.5 GBವರೆಗೆ ಹೈ ಸ್ಪೀಡ್ ಡೇಟಾವನ್ನು ಬಳಸಬಹುದು ಅಂತಲೇ ಹೇಳ್ಬೋದು. ಈ ಯೋಜನೆಯಲ್ಲಿ jio ಗ್ರಾಹಕರಿಗೆ ಹಲವು ಹೆಚ್ಚುವರಿ ಪ್ರಯೋಜನಗಳನ್ನು ನೀಡುತ್ತಿದೆ. ಈ ಯೋಜನೆಯಲ್ಲಿ ನಿಮಗೆ 90 ದಿನಗಳವರೆಗೆ jio ಹಾಟ್ಸ್ಪಾಟ್ನ ಉಚಿತ ಚಂದಾದಾರಿಕೆಯನ್ನು ನೀಡಲಾಗುತ್ತದೆ. ಇನ್ನು ಜಿಯೋದಿಂದ ಮತ್ತೊಂದು ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಇನ್ನೆರಡು ತಿಂಗಳು ಮಜಾ ಸ್ನೇಹಿತರೆ. ರಿಲಯನ್ಸ್ jio ತನ್ನ ಗ್ರಾಹಕರಿಗೆ ಅತ್ಯುತ್ತಮ ಪ್ಲಾನ್ಗಳನ್ನು ನೀಡುತ್ತಲೇ ಇರುತ್ತದೆ. ಇನ್ನೂ ಕಡಿಮೆ ಬೆಲೆಯಲ್ಲಿ ರೀಚಾರ್ಜ್ ಮಾಡಬೇಕು ಅನ್ನೋರಿಗೆ jio ಅದ್ಭುತ ಪ್ಲ್ಯಾನ್ಗಳನ್ನು ಪರಿಚಯಿಸುತ್ತದೆ. ಇದೀಗ ಗ್ರಾಹಕರಿಗಾಗಿ ಹೊಸ ಪ್ಲ್ಯಾನ್ ಪರಿಚಯಿಸುತ್ತಿದ್ದು, ಜಿಯೋನ ಕಡಿಮೆ ಬೆಲೆಯಲ್ಲಿ ರೀಚಾರ್ಜ್ ಯೋಜನೆ ಇದಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಿದ್ರೆ ರಿಲಯನ್ಸ್ jio ತನ್ನ ಗ್ರಾಹಕರಿಗೆ ಅತ್ಯುತ್ತಮ ಪ್ಲ್ಯಾನ್ಗಳನ್ನು ನೀಡುತ್ತಲೇ ಇರುತ್ತದೆ. ಇನ್ನು ಕಡಿಮೆ ಬೆಲೆಯಲ್ಲಿ ರೀಚಾರ್ಜನ್ನು ಮಾಡಬೇಕು ಅನ್ನೋರಿಗೆ jio ಅದ್ಭುತ ಪ್ಲ್ಯಾನ್ಗಳನ್ನು ಪರಿಚಯಿಸುತ್ತಿದೆ ಸ್ನೇಹಿತರೆ. ಇದೀಗ ಗ್ರಾಹಕರಿಗಾಗಿ ಹೊಸ ಪ್ಲ್ಯಾನ್ ಪರಿಚಯಿಸಿದ್ದು, ಜಿಯೋನ ಕಡಿಮೆ ಬೆಲೆಯ ರೀಚಾರ್ಜ್ ಯೋಜನೆ ಇದಾಗಿದೆ ಸ್ನೇಹಿತರೆ. ಮತ್ತೊಂದು ಹೊಸ ಯೋಜನೆ ಅಂತಲೇ ಹೇಳ್ಬೋದು. ಕಡಿಮೆ ಬೆಲೆಯಲ್ಲಿ ರೀಚಾರ್ಜ್ ಪ್ಲಾನ್ಗಳನ್ನು ಪರಿಚಯಿಸುವಲ್ಲಿ jio ಭಾರಿ ಫೇಮಸ್ ಆಗಿದೆ. ಗ್ರಾಹಕರ ಅನುಕೂಲಕ್ಕೆ ಸದಾ ಏನಾದರೊಂದು ಆಫರ್ಸ್ ಕಂಪನಿ ಬಿಡುಗಡೆ ಮಾಡುತ್ತಲೇ ಇರುತ್ತದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಇದೀಗ jio ತನ್ನ ಬಳಕೆದಾರರಿಗೆ ಬಂಪರ್ ಆಫರ್ ಘೋಷಿಸಿದ್ದು, IPL 2025ರ ಹಿನ್ನೆಲೆಯಲ್ಲಿ ಈ ಸೀಸನ್ನ ಆರಂಭದಲ್ಲಿ ಪರಿಚಯಿಸಲಾದ ಅನಿಯಮಿತ ಕೊಡುಗೆಯನ್ನು ಮತ್ತೆ ವಿಸ್ತರಿಸಲಾಗಿದೆ. jio ಹಾಟ್ಸ್ಟಾರ್ ಮತ್ತು jio ಫೈಬರ್ನಲ್ಲಿ 50 ದಿನಗಳ ಉಚಿತ ಪ್ರಾಯೋಗಿಕ ಕೊಡುಗೆಯನ್ನು jio 90 ದಿನಗಳವರೆಗೆ ವಿಸ್ತರಿಸಿದೆ.
ಈ ಕೊಡುಗೆ ಆರಂಭದಲ್ಲಿ ಮಾರ್ಚ್ 31ರವರೆಗೆ ಲಭ್ಯವಿರುತ್ತದೆ ಸ್ನೇಹಿತರೆ ಎಂದು jio ಹೇಳಿತು. ಈ ದಿನಾಂಕವನ್ನು ಇತ್ತೀಚೆಗೆ ಏಪ್ರಿಲ್ 15ರವರೆಗೆ ವಿಸ್ತರಿಸಲಾಗಿದೆ. IPL ಪ್ರಿಯರು ಪಂದ್ಯಗಳನ್ನು ಉಚಿತವಾಗಿ ವೀಕ್ಷಿಸಲು jio ಈ ಕೊಡುಗೆಯನ್ನು ಮತ್ತೆ ಘೋಷಿಸಿದೆ. ಜೂನ್ ತಿಂಗಳವರೆಗೆ ಸ್ನೇಹಿತರೆ, ಜೂನ್ 15ರವರೆಗೆ ಇದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಯಾರಾದರೂ 299 ರೂಪಾಯಿ ರೀಚಾರ್ಜ್ ಮಾಡಿದರೆ ಸಾಕು, ಈ ಯೋಜನೆಯಲ್ಲಿ jio ಹಾಟ್ಸ್ಟಾರ್ ಅನ್ನು 90 ದಿನಗಳವರೆಗೆ ಉಚಿತವಾಗಿ ಬಳಸಬಹುದಾಗಿದೆ. jio ಫೋನ್ಗಳು ಮತ್ತು ಟಿವಿಗಳಲ್ಲಿ ಪಂದ್ಯಗಳನ್ನು ವೀಕ್ಷಿಸಲು ಈ ಸೌಲಭ್ಯವನ್ನು ಒದಗಿಸಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಅವಕಾಶವನ್ನು ಅಸ್ತಿತ್ವದಲ್ಲಿರುವ ಗ್ರಾಹಕರು ಮತ್ತು ಹೊಸ jio ಗ್ರಾಹಕರಿಗೆ ನೀಡಲಾಗಿದೆ. ಪ್ರಸ್ತುತ ನೀವು 299 ರೂಪಾಯಿ ರೀಚಾರ್ಜ್ ಮಾಡಿದರೆ ಸ್ನೇಹಿತರೆ, ಪ್ರತಿದಿನ 1.5 GB ಅಂದರೆ 1.5 GB data, 100 SMSಗಳು ಮತ್ತು 28 ದಿನಗಳ ಮಾನ್ಯತೆಯನ್ನು ಪಡೆಯುತ್ತೀರಿ. ಅದೇ ರೀತಿ ಅನಿಯಮಿತ ಕೊಡುಗೆಯ ಭಾಗವಾಗಿ jio ಫೈಬರ್ ಅಥವಾ jio ಏರ್ ಫೈಬರ್ ಸಂಪರ್ಕವನ್ನು ತೆಗೆದುಕೊಳ್ಳುವವರಿಗೆ 50 ದಿನಗಳ ಉಚಿತ ಪ್ರಯೋಗವನ್ನು ನೀಡಲಾಗುತ್ತಿದೆ. ವೈಫೈ ಸೇವೆಗಳ ಜೊತೆಗೆ ನೀವು 800ಕ್ಕೂ ಹೆಚ್ಚು ಚಾನೆಲ್ಗಳು ಮತ್ತು 11 OTT ಅಪ್ಲಿಕೇಶನನ್ನು ಪ್ರವೇಶಿಸಬಹುದು. ಅಂದರೆ ಸ್ನೇಹಿತರೆ, ನಿಮಗೆ ತಿಳಿದಿರುವ ಹಾಗೆ jio ಮತ್ತಷ್ಟು ಆಫರ್ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಈ ಆಫರ್ನ ಪ್ರತಿಯೊಬ್ಬರೂ ಉಪಯೋಗಿಸ್ಕೊಳ್ಳಿ. ಮತ್ತೊಂದು ದಿನಗಳಲ್ಲಿ ಜೂನ್ವರೆಗೆ ಸ್ನೇಹಿತರೆ ಈ ಆಫರ್ ಮತ್ತಷ್ಟು ಇನ್ನಷ್ಟು ಜಾಸ್ತಿ ಆಗಲಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ 5G ನೆಟ್ವರ್ಕ್ಗೆ ಎಲ್ಲರೂ ಕನ್ವರ್ಟ್ ಆಗಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ನ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ನ ಪ್ರತಿನಿತ್ಯ ತಿಳ್ಕೊತೀರಾ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಹೊಸ ಅಪ್ಡೇಟ್ ತೊಗೊಂಡು ಬಂದು ತಿಳಿಸ್ಕೊಡ್ತೀನಿ. Thank you for watching.